ಸ್ನೇಹಿತರೆ, ಕುರುಕ್ಷೇತ್ರದಲ್ಲಿ ಅರ್ಜುನನನ್ನೇ ಗೆಲ್ಲಿಸಿದ್ದ ಹನುಮ ಧ್ವಜದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀವಿ. ಈ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕೆ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹನುಮಂತನನ್ನು ಶಕ್ತಿಯ ಪ್ರತೀಕ ಎಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮದ ಪ್ರಕಾರ ಆಂಜನೇಯ ಅಥವಾ ಹನುಮಂತ ಬಲ, ಪರಾಕ್ರಮ, ಸಾಹಸದ ಪ್ರತೀಕ. ಆತನನ್ನು ವಜ್ರದೇಹಿ, ವಜ್ರಕಾಯ, ದಿವ್ಯಕಾಯ, ಭೀಮಕಾಯ ಅಂತೆಲ್ಲ ಕರೆಯುತ್ತಾರೆ. ಹನುಮಂತ ಯುದ್ಧ, ಆಪತ್ಕಾಲ ಸೇರಿದಂತೆ ನಮ್ಮ ಸಂಕಷ್ಟದಲ್ಲಿ ನಮ್ಮ ಕೈ ಹಿಡಿದು ಕಾಪಾಡುತ್ತಾನೆ ಎನ್ನುವುದು ನಂಬಿಕೆ. ಹನುಮ ಧ್ವಜದ ಉಲ್ಲೇಖ ಇಂದು ನಿನ್ನೆ ಅಥವಾ ಮೊನ್ನೆಯದಲ್ಲ, mahabharata ದ ಕಾಲದಲ್ಲೂ ಹನುಮಧ್ವಜದ ಉಲ್ಲೇಖವಿದೆ. ಅರ್ಜುನನ ರಥದ ಮೇಲೆ ಹನುಮಧ್ವಜ ಹಾರಾಡುತ್ತಿತ್ತು. ಅರ್ಜುನನ ರಥದ ಮೇಲೆ ಕೇಸರಿ ಬಣ್ಣದ ಧ್ವಜ ಹಾರಾಡುತ್ತಿತ್ತು. ಅದರಲ್ಲಿ ಕಪಿ ಅಥವಾ ಆಂಜನೇಯನ ಚಿತ್ರವಿತ್ತು. ಅದನ್ನು ಕಪಿಧ್ವಜ ಎಂದು ಕರೆಯಲಾಗುತ್ತಿತ್ತು. kurukshetra ಯುದ್ಧದಲ್ಲಿ ಒಂದೆಡೆ srikrishna ಅರ್ಜುನನನ್ನು ಮುನ್ನಡೆಸುತ್ತಿದ್ದರೆ, ಮತ್ತೊಂದೆಡೆ ಕಪಿಧ್ವಜದ ಮೇಲಿದ್ದ ಆಂಜನೇಯ ಅರ್ಜುನನ ರಕ್ಷಣೆಗೆ ನಿಂತಿದ್ದ. ಹನುಮ ಧ್ವಜಕ್ಕೆ ಹಿಂದೂ ಧರ್ಮದಲ್ಲಿ ತನ್ನದೇ ಆದ ಮಹತ್ವಗಳಿವೆ. ಶಕ್ತಿಯುತ ಮತ್ತು ಉತ್ತಮನಾದ ಹನುಮಂತನು ದುಷ್ಟ ಶಕ್ತಿಗಳನ್ನು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ತಮ್ಮ ಮನೆಗಳಿಂದ ದೂರವಿಡುತ್ತಾನೆ ಎಂದು ಜನರು ನಂಬುತ್ತಾರೆ. ಹನುಮಂತನ ಧ್ವಜವನ್ನು ಸುತ್ತಲೂ ಹೊಂದಿರುವುದು ಕೆಟ್ಟ ವಿಷಯಗಳ ವಿರುದ್ಧ ಗುರಾಣಿಯನ್ನು ಹೊಂದಿರುವಂತೆ ಅಂತ ಭಾವಿಸಲಾಗುತ್ತದೆ. ಹನುಮಂತನು ಅದೃಷ್ಟ ಮತ್ತು ಸಂಪತ್ತನ್ನು ತರುತ್ತಾನೆ ಎಂದು ಭಾವಿಸಲಾಗಿದೆ. ಧ್ವಜವನ್ನು ನೇತು ಹಾಕಿದಾಗ ಅದು ಮನೆಗೆ ಒಳ್ಳೆಯದನ್ನು ತರುತ್ತದೆ. ಅಲ್ಲದೆ ಹನುಮಂತ ಅನೇಕ ಜನರಿಗೆ ವಿಶೇಷ ದೇವರು. ಅವರ ಧ್ವಜವನ್ನು ನೇತು ಹಾಕುವುದು ಅವರು ಅವನ ಬಗ್ಗೆ ಎಷ್ಟು ಕಾಳಜಿ ವಹಿಸುತ್ತಾರೆ ಎಂಬುದನ್ನು ತೋರಿಸಲು ಒಂದು ಮಾರ್ಗವಾಗಿದೆ. ಹನುಮಂತನು ಉರಿಯುವ ಅಥವಾ ಪ್ರಜ್ವಲಿಸುವ ಶಕ್ತಿಯ ಸಂಕೇತ. ಹೀಗಾಗಿ ಈ ಶಕ್ತಿಯನ್ನು ತೋರಿಸಲು ಧ್ವಜವು ಸಾಮಾನ್ಯವಾಗಿ ಕೆಂಪು ಅಥವಾ ಕೇಸರಿ ಬಣ್ಣದ್ದಾಗಿರುತ್ತದೆ. ಅದರ ಮೇಲೆ ಹನುಮಾನ್ ನಿಂತಿರುವ ಅಥವಾ ಹಾರುತ್ತಿರುವ ಚಿತ್ರವಿರಬಹುದು. ಕೆಲವೊಮ್ಮೆ ಜೈ ಹನುಮಾನ್ ಅಥವಾ ಹನುಮಾನ್ ಚಾಲೀಸಾನಂತಹ ಪದಗಳನ್ನು ಅದರ ಮೇಲೆ ಬರೆಯಲಾಗುತ್ತದೆ. ಇದು ಹನುಮಾನ್ ಧ್ವಜದ ಕಥೆ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.